ರಾಜ್ಯದ ಕಣ್ಮಣಿ ಯುವ ನಾಯಕರು ನಿಖಿಲ್ ಅಣ್ಣವರು ಇವತ್ತು ನಮ್ಮ ಜಿಲ್ಲೆಗೇನು ಬಂದಿದ್ದಾರೆ. ಯಾಕಂದ್ರೆ ಈಗ ತಾನೇ ನಮ್ಮ ಗುರುಮಿಟ್ಕಲ್ ಶಾಸಕರು ಹೇಳ್ತಾ ಇದ್ರು, ಸಮಯ ಕಮ್ಮಿ ಇದೆ ಕಮ್ಮಿ ಇದೆ ಅಂತ. ಶಾಸಕರಿದು ನನ್ನ ಕ್ಷೇತ್ರ ಇದೆ, ಸ್ವಲ್ಪ ಜನನು ನಮ್ಮ ಮೇಲೆ ಒಂದು ಆಸೆ ಇಟ್ಟಿರ್ತಾರೆ, ಒಂದೆರಡು ಮಾತಾಡ್ರಿ ಅಂತ. ಅದಕ್ಕೆ ತಾವು ಪರ್ಮಿಷನ್ ಕೊಟ್ಟರೆ ಮುಂದುವರಿತೀನಿ, ಇಲ್ಲ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲ ಬಂಧುಗಳೇ, ಇವತ್ತ ಕಲಬುರಗಿ ಜಿಲ್ಲೆದಾಗ ಜೆ ಡಿ ಎಸ್ ಎಲ್ಲಿ ಇದೆ ಅಂದ್ರೆ ಇಲ್ಲಿ ಶಕ್ತಿ ಇವತ್ತು ತಾಯಿಂದೇವರು, ಯುವಕರು, ಹಿರಿಯರು ಎಲ್ಲ ನೀವು ತಾವು ತೋರಿಸ್ಕೊಟ್ರಿ. ಇವತ್ತು ಇವತ್ತು ನಿಖಿಲ್ ಅಣ್ಣವ್ರ ಮೇಲೆ ಒಂದು ಪ್ರೀತಿ, ನಿಮ್ಗೆ ಈ ಪಕ್ಷ ಮೇಲೆ ಒಂದು ಪ್ರೀತಿ ಇಟ್ಕೊಂಡು ಇವತ್ತು ತಾವು ಏನ್ ಬಂದಿದ್ರಲ್ಲ, ಇವತ್ತು ಫ್ರೈಡೇ ಒಂದಿದೆ, ಮುಸಲ್ಮಾನ್ ತಾಯಿಂದೇವರು. आज आप लोगों का नमाज का दिन रहता है, मैं आपको भी शुक्रिया अदा करता हूँ। क्यों बोले तो आज वो पार्टी के ऊपर जो मोहब्बत रख के आप लोग आए यहाँ पे, ಹೆಚ್ಚಿಗೆ ಸಂಖ್ಯೆದಾಗ ನನ್ನ ತಾಯಿಂದೇವ್ರು ಕಾಣಿಸ್ತಾ ಇದ್ದೀರಿ. ಯಾಕಂದ್ರೆ ಫ್ರೀ ಬಸ್ಸು, ಈ ಗ್ಯಾರಂಟಿ ಕಾರ್ಡ್ ಎಲ್ಲ ಪಕ್ಕಕ್ಕೆ ಇಡ್ತಾವ ಏನ್ ಬಂದಿರಲ್ಲ ತಾಯಿಂದರೆ. ಒಂದಿನ ಈ ಪಕ್ಷ ನಿಮ್ ಋಣ ತೀರ್ಸೇ ತೀರ್ಸದ. ಈ ಭಾಗದಾಗ ನಾವು ಹೆಚ್ಚಿಗೆ ರೀತಿಲೇ ಶಕ್ತಿ ಬೆಳೆಸಿ ಇವತ್ತು ನಿಖಿಲ್ ಅಣ್ಣ ಇವತ್ತೇನು ಚಾಲನೆ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಯುವಕರಿದ್ದಾರೆ, ನಮ್ಮ ಬಾಲಾಜ್ ಗುತ್ತೇದಾರಾಗ್ಲಿ, ಅಫ್ಜಲ್ಪುರದವರಾಗ್ಲಿ, ನಮ್ಮ ಆಳಂದ್ ಶಾಸಕ ನಮ್ಮ ಅಕ್ಕೋರಾಗ್ಲಿ, ಎಲ್ಲ ಯುವಕರು ನಾವು ಶಕ್ತಿ ಇವತ್ತು ನಿಖಿಲ್ ಅಣ್ಣ ಬಂದು ಇವತ್ತು ನಮ್ಗೇನ್ ಶಕ್ತಿ ತುಂಬ್ತಾ ಇದ್ದಾರ. ಇವತ್ತು ಮುಂದಿನ ದಿನದಾಗ ಎರಡ್ ಸಾವಿರ ಇಪ್ಪತ್ತೆಂಟದಾಗ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಕುಮಾರಣ್ಣ ಹಾಗೆ ಆಗ್ತಾರ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಈ ಸರ್ಕಾರ ತಾವು ನೋಡ್ತಾ ಇದ್ದೀರಿ, ಗ್ಯಾರಂಟಿ ಕಾರ್ಡ್ ಮೇಲೆ ಯಾರ್ಯಾರಿಗೆ ಅನ್ಯಾಯ ಆಗ್ತಾ ಇದೆ, ಈ ಕಲಬುರಗಿ ಜಿಲ್ಲೆದಾಗ ಏನೇನ್ ಲೂಟಿ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಶಾಸಕರು ಇವತ್ತ ಸರ್ಕಾರ ವಿರುದ್ಧ ಮಾತಾಡ್ತಾರ, ಎಲ್ಲ ಮಾತಾಡಿದ್ರೆ ಬಹಳಷ್ಟಿದೆ. ಇವತ್ತು ನಿಖಿಲ್ ಅಣ್ಣ ಮಾತಾಡ್ತಾರೆ, ನಂಗೆ ಸಮಯ ಕಮ್ಮಿ ಇದೆ, ಆಲ್ರೆಡಿ ನಮ್ಮ ನಮ್ಮ ಎಂ ಎಲ್ ಎ ಸಾಹೇಬರು ಸಿಗ್ನಲ್ ಕೊಟ್ಟೆ ಕಳಿಸಿದಾರ. ಅದಕ್ಕ ದಯಮಾಡಿ ನನಗೆ ಇಲ್ಲಿ ಮಾತಾಡೋಕ್ಕೆ ನಾವು ಅವಕಾಶ ಕೊಟ್ಟಿರ್ ತಮ್ಮೆಲ್ಲರಿಗೆ ಮನಸ್ಪೂರ್ವಕ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ J D S.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.